Chikkamagaluru ಇನ ಜಿಲ್ಲಾ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನನ್ನ ಹೆಸರು ಪ್ರವೀಣ್ ಅಂತ, ಡಿಸ್ಟಿಕ್ fire officer, chikkamagaluru ಜಿಲ್ಲೆ. ಈ ದಿನ ನಾವು ನಮ್ಮ ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಇಲಾಖೆಯಿಂದ chikkamagaluru ಜಿಲ್ಲೆಯಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮಾಡ್ತಾ ಇರುವಂಥ ಎಲ್ಲ chikkamagaluru ಜನತೆಗೆ ಕೆಲವೊಂದು ಸಲಹೆಗಳನ್ನ ನೀಡಲಿಕ್ಕೆ ಬಯಸ್ತೀವಿ. ಮೊದಲನೇದಾಗಿ, ನಮ್ಮ chikkamagaluru ಪ್ರಾಕೃತಿಕವಾಗಿ ತುಂಬ ಸಿರಿವಂತವಾಗಿರುವಂಥ ಜಿಲ್ಲೆ. ಸೊ ಈ ಜಿಲ್ಲೆಯಲ್ಲಿ ಮಳೆಯಿಂದ ಆಗಲಿ, ಬೇಸಿಗೆಯಲ್ಲಿ ಸಹ ಅಗ್ನಿ ಅವಘಡಗಳು, ರ್ಯಾಂಡಮ್ನೆಸ್ ತುಂಬ ಅವಘಡಗಳಾಗಂಥ ಒಂದು ಜಿಲ್ಲೆ. ಸೊ ಈ ಒಂದು ಜಿಲ್ಲೆಯಲ್ಲಿ ನಾವು ಕಾರ್ಯನಿರ್ವಹಿಸ್ಬೇಕಾದ್ರೆ ಹಲವಾರು ಸಮಸ್ಯೆಗಳನ್ನ ಸಹ ಫೇಸ್ ಮಾಡಿದ್ದೀವಿ. ಅದೇ ರೀತಿ ನಮಗೆ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಮತ್ತು ಎಲ್ಲ ಇಲಾಖೆಗಳು ಹಾಗೂ ಮಾಧ್ಯಮದಿಂದ ತುಂಬ ಸಹಕಾರ ಬಂದಿದೆ. ಅದೇ ರೀತಿ ಇವತ್ತಿನ ನಾವು ಇಲಾಖೆಯಿಂದ ಪ್ರಕಟಣೆ ಏನು ಕೊಡಿಸ್ತಿದ್ದೀವಿ ಅಂದರೆ, ನಮ್ಮ ಮುಖ್ಯ ಕಚೇರಿಯ ಒಂದು ಸರ್ಕ್ಯುಲರ್ ಪ್ರಕಾರ, ಅದೇ ರೀತಿ ನಮ್ಮ ಮಾನ್ಯ ಮುಖ್ಯ ಅಗ್ನಿಶಾಮಕ ಅಧಿಕಾರಿ ಮಂಗಳೂರು ಹಾಗೂ ಪ್ರಾದೇಶಿಕ ಅಗ್ನಿಶಾಮಕ ಅಧಿಕಾರಿ ಶಿವಮೊಗ್ಗರವರ ಆದೇಶದ ಮೇರೆಗೆ, ಅದೇ ರೀತಿ ನಮ್ಮ ಜಿಲ್ಲಾಧಿಕಾರಿ ಮೇಡಮ್ ಅವರು ಸಹ, ಅದೇ ರೀತಿ SP sir ಅವರ ಒಂದು ಸೂಚನೆ ಮೇರೆಗೆ ಒಂದು ಮಾಧ್ಯಮ ಪ್ರಕಟಣೆಯನ್ನು ಹೊರಡಿಸ್ತಾ ಇದ್ದೀವಿ. ಸೊ ಮೊದಲನೇದಾಗಿ ನಮ್ಮ ಗಣಪತಿ ಶೆಡ್ಡನ್ನು ನಿರ್ಮಾಣ ಮಾಡುವಂಥ ಸಮಯದಲ್ಲಿ ತೆಗೆದುಕೊಳ್ಳಬೇಕಾದಂಥ ಕೆಲವೊಂದು ಮುನ್ನೆಚ್ಚರಿಕಾ ಕ್ರಮಗಳನ್ನ ಇದರಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಮೊದಲನೇದಾಗಿ, ಗಣಪತಿ ಏನು ನಾವು ಟೆಂಟನ್ನು ನಿರ್ಮಾಣ ಮಾಡ್ತೀವಿ, ಆ ಒಂದು ಪೆಂಡಲ್ನ ನಿರ್ಮಾಣ ಮಾಡಬೇಕಾದ್ರೆ ಯಾವಾಗಲೂ ಜಿಂಕ್ ಶೀಟ್, ಅಗ್ನಿರೋಧಕ ಶೀಟ್ಗಳನ್ನ ಬಳಸಿ ಅಂತೇಳಿ ಮೊದಲನೇದಾಗಿ ಸಲಹೆಯನ್ನು ಕೊಡ್ತೀವಿ. ಅದರ ನಂತರ ನಾವು ಮೇಯ್ನಾಗಿ ಪ್ರತಿಯೊಂದು ಗಣಪತಿ ಪೆಂಡಲಲ್ಲೂ ಸಹ ಒಂದು ಅಗ್ನಿ ನಿವಾರಕ ಯಂತ್ರ, ಅಂದರೆ fire ಎಕ್ಸ್ಟಿಂಗ್ವಿಷರ್ಗಳನ್ನ ಸಹ ಇಡಬೇಕು. ಅದೇ ರೀತಿ ಮಣ್ಣಿನ ಸ್ಯಾಂಡ್ ತುಂಬಿರೋಂಥ ಒಂದು 4 ಬಕೆಟ್ ಇಡಬೇಕು. ಅದೇ ರೀತಿ ಒಂದು ಡ್ರಮ್ಮಲ್ಲಿ ಸಹ ನೀರನ್ನು ಇಟ್ಟಿರಬೇಕು. ಇವು ಮಿನಿಮಮ್ ಒಂದು ಪ್ರಿಕಾಷನರಿ ಮೆಷರ್ಸು ಪ್ರತಿಯೊಂದು ಒಂದು ಪೆಂಡಲಲ್ಲಿ ಮಾಡಬೇಕಾಗಿರೋಂಥದ್ದು. ಅದ್ರ ಜೊತೆಗೆ ಇನ್ನೇನು ಹೇಳ್ತೀವಿ ಅಂದರೆ, ನೀವು ಎಲ್ಲಿ ಗಣಪತಿ ಪೆಂಡಲ್ನ ಮಾಡ್ತೀರಾ ಆ ಜಾಗಕ್ಕೆ ಎಮರ್ಜೆನ್ಸಿ ವೆಹಿಕಲ್ಗಳು ರೀಚ್ ಆಗೋ ಥರ ಇರಬೇಕು. ಯಾವುದೇ ಅಗ್ನಿಗಳ ಅವಘಡ ಆಗಲಿ ಅಥವಾ ಯಾವುದೇ ರೀತಿ ಇದಾದರೂ ಸಹ ಆ್ಯಂಬುಲೆನ್ಸ್ ಆಗಲಿ, ಪೊಲೀಸ್ ಆಗಲಿ, fire ಆಗಲಿ ರೀಚ್ ಆಗೋ ಥರ ಇರಬೇಕು. ಮತ್ತು ಇನ್ನೊಂದು ಅಡ್ವೈಸರಿ ಏನು ಕೊಡ್ತೀವಿ ಅಂದರೆ, ಯಾವುದೇ ರೋಡ್ಗಳನ್ನ ಬ್ಲಾಕ್ ಮಾಡಿ ನೀವು ಪೆಂಡಲ್ನ ನಿರ್ಮಾಣನ ಮಾಡಬೇಡಿ. ಕಾರಣ ಯಾಕಪ್ಪ ಅಂದರೆ ಸಾರ್ವಜನಿಕರಿಗೂ ತೊಂದರೆ ಆಗುತ್ತೆ. ಅದ್ರ ಜೊತೆಗೆ ಯಾವುದೇ ವೆಹಿಕಲ್ ಎನಿ ಎಮರ್ಜೆನ್ಸಿ ಆದಾಗ ಅಲ್ಲಿ ಬಂದರೆ ನಂತರ ಅಲ್ಲಿಂದ ಯೂ ಟರ್ನ್ ಮಾಡ್ಕೊಂಡು ಹೋಗ್ಲಿಕ್ಕೆ ತುಂಬ ಸಮಸ್ಯೆ ಆಗುತ್ತೆ. ಸೊ ಈ ಒಂದು ಪಾಯಿಂಟನ್ನು ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ನಾವು ಗಣಪತಿ ಪೂಜೆ ಎಲ್ಲ ಮಾಡಾದ್ಮೇಲೆ ರಾತ್ರಿಗೆ ಕೊನೆ ಪೂಜೆ ಅಂತ ಮಾಡ್ತೀವಿ. ಅದಾದ ನಂತರ ಕೆಲವರು ದೀಪನ ಆರಿಸಲ್ಲ, ಅದಾಗೆ ಆರ್ಲಿ, ನಾವು ಆರಿಸ್ಬಾರ್ದು ಅನ್ನೋ ಥರ ಇರುತ್ತೆ. ಆಗೇನಾಗುತ್ತೆ, ದೀಪನ ಆರಿಸ್ತಲೇ ಶೆಡ್ಡಲ್ಲೇ ಸಹ ಅವರು ಸಹ ಮಲಗಿರ್ತಾರೆ. ಸೊ ಅಂಥ ಟೈಮಲ್ಲಿ ರಾತ್ರಿ ಟೈಮು ಯಾವ್ದಾದ್ರು ಇಲಿಗಳಾಗಲಿ ಏನಾರಾಗಲಿ ಬಂದು ಆ ಒಂದು ದೀಪನ ಉಡಿಸಿದ್ರೆ ಅದು ಬಿದ್ದರೆ ಆ ಒಂದು ಟೆಂಟು ಉರಿಯುವಂಥ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಸೊ ಈ ರೀತಿ ಕೆಲವೊಂದು ನೆಗ್ಲೆಕ್ಟ್ಗಳನ್ನ ಮಾಡಬೇಡಿ. ಏನಿರ್ತಾರೆ ಆದಷ್ಟು ಸಹ ಟೆಂಟಲ್ಲಿ ಮಲಗೋದನ್ನು ಕಡಿಮೆ ಮಾಡಿ, ಅವಾಯ್ಡ್ ಮಾಡಿ ಅಂತ ಹೇಳಲಿಕ್ಕೆ ನಾವು ಇಷ್ಟಪಡ್ತೀವಿ. ಅದ್ರ ಜೊತೆಗೆ ನಮ್ಮ ಜಿಲ್ಲಾಡಳಿತದಿಂದ ಎಲ್ಲ ಕಡೆ ಸಿಂಗಲ್ ವಿಂಡೋ ಸಿಸ್ಟಮ್ನ ಮಾಡಿದ್ದಾರೆ. ಎಲ್ಲ ತಾಲೂಕುಗಳಲ್ಲೂ ಸಹ ಆ ಒಂದು ಸಿಸ್ಟಮ್ನ ಇದು ಮಾಡಿದ್ದಾರೆ. ಸೊ ಈ ಸಿಂಗಲ್ ವಿಂಡೋ ಸಿಸ್ಟಮ್ ಅಂದರೆ ಒಂದೇ ಕಡೆ ಎಲ್ಲ ಡಿಪಾರ್ಟ್ಮೆಂಟ್ಗಳದ್ದು ಸಹ NOC ಸಿಗುತ್ತೆ ನಿಮಗೆ. ಮುನ್ಸಿಪಲ್ಲು, ಪೊಲೀಸ್ ಇಲಾಖೆ, ಮೆಸ್ಕಾಂ ಇಲಾಖೆ, fire ಡಿಪಾರ್ಟ್ಮೆಂಟು, ಸೊ ಎಲ್ಲ ಇಲಾಖೆಗಳಿಂದನೂ ಸಹ NOC ನಿಮಗೆ ಸಿಂಗಲ್ ವಿಂಡೋದಲ್ಲೇ ಸಿಗುತ್ತೆ. ಸೊ ಆ ಒಂದು ಸಿಂಗಲ್ ವಿಂಡೋದಲ್ಲೂ ಸಹ ನಾವು ನಮ್ಮ fire ಡಿಪಾರ್ಟ್ಮೆಂಟಿಂದ ನಿಮಗೆ ಅಡ್ವೈಸರಿ ಕಾಪಿನ ಇಶ್ಯೂ ಮಾಡ್ತಾ ಇದ್ದೀವಿ. ಸೊ ಆ ಒಂದು ಅಡ್ವೈಸರಿ ಕಾಪಿಯಲ್ಲೂ ಸಹ ಏನೇನು ಮಾಡಬೇಕು, ಏನೇನು ಮಾಡಬಾರ್ದು, ಆ ಒಂದು ಪೆಂಡಲ್ನ ನಿರ್ಮಾಣ ಮಾಡಬೇಕಾದ್ರೆ ಆ ಒಂದು ಕಾನ್ಸೆಪ್ಟು ಸಹ ಅದರಲ್ಲಿ ಇನ್ವಾಲ್ವ್ ಆಗಿದೆ. ಅದರ ಜೊತೆಗೆ ನೀವೇನು ಎಲೆಕ್ಟ್ರಿಕಲ್ ಕನೆಕ್ಷನ್ನ ತಾಂತೀರಾ ಅದನ್ನು ಸಹ ಲೀಗಲ್ ಆಗಿ ತಗೊಳ್ಳಿ, ಮತ್ತು ಟ್ರೈನ್ಡ್ ಸ್ಕಿಲ್ ಲೇಬರ್ ಯಾರಿರ್ತಾರೋ ಅಥೆಂಟಿಕೇಟೆಡ್ ಅವರಿಂದನೇ ಸಹ ನೀವು ಕೆಲಸನ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಅದೇ ರೀತಿ ಟ್ರ್ಯಾಕ್ಟ್ರಲ್ಲಿ ಗಣಪತಿ ಮೆರವಣಿಗೆ ಮಾಡಬೇಕಾದ್ರೆ ಆ ಆರ್ಚ್ ಹೈಟ್ ಎಷ್ಟಿದೆ, ಸೊ ಅದನ್ನು ಸಹ ಗಮನದಲ್ಲಿ ಇಟ್ಕೊಂಡು ತಾವು ಮೆರವಣಿಗೆನ ಯಾರು ಆಯೋಜಕರು ಏನಿರ್ತಾರೆ ಅವರು ನೋಡಬೇಕಾಗತ್ತೆ. ಜೊತೆಗೆ ಈಗ ನಾವು ಹೊರಡೋ ಪ್ಲೇಸಲ್ಲೇನು ಸಹ ಆರ್ಚ್ ತಾಗದೇ ಇದ್ರೂ ಸಹ ಎನ್ ರೂಟಲ್ಲಿ ಏನಾದರೂ ಯಾವ್ದಾದ್ರು ವೈರ್ಗಳಿಗೆ ತಾಗೋಂಥ ಚಾನ್ಸಸ್ ಇರುತ್ತೆ, ಅಥವಾ ಯಾವ್ದಾದ್ರು ಕೇಬಲ್ಗಳು ಎಲೆಕ್ಟ್ರಿಕ್ ಲೈನ್ಗಳು ಏನಾದ್ರು ಕೆಳಗಡೆ ಬಂದಿದ್ರೆ ಇವ್ರೇನು ಮಾಡ್ತಾರೆ, ಅಲ್ಲಿರೋಂಥ ಕೋಲಲ್ಲೇ ಅದನ್ನು ಮೇಲೆತ್ತಿ ಆರ್ಚನ್ನ ಮೂವ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಸೊ ಆ ಕೋಲ್ ಏನಾದರೂ ಹಸಿಯಾಗಿದ್ದರೆ ಅಥವಾ ನೀರಿನಂಶ ಇದ್ರೂ ಸಹ ಅಲ್ಲೂ ಸಹ ಎಲೆಕ್ಟ್ರಿಸಿಟಿ ಪಾಸ್ ಆಗೋಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಅದ್ರ ಬಗ್ಗೆನೂ ಸಹ ಗಮನ ಹರಿಸ್ಬೇಕು. ಅದ್ರ ಜೊತೆಗೆ ಮಕ್ಕಳು ಏನು ಮಾಡ್ತಾರೆ, ಟ್ರ್ಯಾಕ್ಟರ್ ಟ್ರಾಲಿಯಲ್ಲಿ ಹಿಂದ್ಗಡೆ ಕೂತಿರ್ತಾರೆ ಗಣಪತಿ ಜೊತೆಗೆ. ಸೊ ಮಕ್ಕಳು ಸಹ ಏನು ಮಾಡ್ತಾರೆ, ಕಾಲನ್ನ ಹೊರಗಡೆ ಹಾಕೊಂಡು ಟ್ರ್ಯಾಕ್ಟರ್ ಟ್ರಾಲಿಯಲ್ಲಿ ಕೂತಿರ್ತಾರೆ. ಇಲ್ಲೂ ಸಹ ಏನು ಸಮಸ್ಯೆ ಅಂದರೆ ಎಲ್ಲರೂ ಮುಂದ್ಗಡೆ ಕಾನ್ಸಂಟ್ರೇಟ್ ಮಾಡ್ತಾ ಇರ್ತಾರೆ. ಸೊ ಎಲ್ಲಾದ್ರೂ ಒಂದು ಕಡೆ ಟ್ರ್ಯಾಕ್ಟ್ರು ಟ್ರಾಲಿ ಏನಾದ್ರು ಸ್ವಲ್ಪ ಶೇಕ್ ಆಯಿತು ಅಂತಂದರೆ ಮಕ್ಕಳು ಕೆಳಗಡೆ ಬಿದ್ದು ನೇರವಾಗಿ ಟೈರಿ ಸಿಗಾಕೊಳ್ಳೋಂಥ ಚಾನ್ಸಸ್ಸು ತುಂಬಾ ಇರುತ್ತೆ. ಸೊ ಹಾಗಾಗಿ ಇದ್ರ ಬಗ್ಗೆನೂ ಸಹ ಗಮನ ಹರಿಸ್ಬೇಕಾಗುತ್ತೆ. ಸೊ ಅದ್ರ ಜೊತೆಗೆ ಪಟಾಕಿಗಳನ್ನೂ ಅಷ್ಟೇ, ಪಟಾಕಿ ಹಚ್ಬೇಕಾದ್ರೆ ರೆಸಿಡೆನ್ಷಿಯಲ್ ಏರಿಯಾ ಯಾವುದಿದೆ ಏನು ಎತ್ತ ಇದ್ರ ಬಗ್ಗೆನೂ ಸ್ವಲ್ಪ ಗಮನ ಹರಿಸಿ ಆ ಕ್ರ್ಯಾಕರ್ಸ್ ಮೇಲೇ ಹೋಗುತ್ತೆ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಡು ಅದನ್ನು ಸಹ ಇದು ಮಾಡಿ. ಅದ್ರ ಜೊತೆಗೆ ಪ್ರತಿಯೊಂದು ಆಯೋಜಕರು ಸಹ ತಮ್ಮ ಏನು ಪೊಸೆಷನ್ ಬರುತ್ತೆ ಮೆರವಣಿಗೆ ವಾಹನ, ಆ ವಾಹನದಲ್ಲಿ fire extinguisher, dry chemical powder ಮತ್ತು ಕಾರ್ಬನ್ ಡೈಆಕ್ಸೈಡ್ ಅಂತ ಬರುತ್ತೆ. ಸೊ ಈ ರೀತಿ fire ಎಕ್ಸ್ಟಿಂಗ್ವಿಷರ್ಗಳನ್ನ ಇಟ್ಟಿದ್ರೆ ಯಾವುದೇ ರೀತಿ fire ಆದ್ರೂ ಸಹ, ಎಲೆಕ್ಟ್ರಿಕಲ್ fire ಆಗಲಿ ಅಥವಾ ಯಾವುದೇ ಶಾರ್ಟ್ ಆಗಲಿ, ಇಮಿಡಿಯೇಟಾಗಿ ಅದು ಬೆಂಕಿಯನ್ನು ಸಹ ಆರಿಸ್ಬೋದು. ಹಾಗಾಗಿ ಅಗ್ನಿನಂದಕಗಳನ್ನು ಸಹ ಪ್ರತಿಯೊಂದು ಆಯೋಜಕರು ಸಹ ತಮ್ಮ ಗಣಪತಿ ಪ್ರೊಸೆಷನ್ನಲ್ಲಿ ಇಡಿ ಅಂತ ಹೇಳ್ತಾರೆ. ಅದೇ ರೀತಿ ಪ್ರತಿಯೊಂದು ಇದರಲ್ಲೂ ಸಹ ಯಾವುದೇ ಟೆಂಟಲ್ಲೂ ಸಹ ಪಟಾಕಿಗಳನ್ನ ಸ್ಟೋರ್ ಮಾಡಬೇಡಿ ದಯವಿಟ್ಟು. ಪಟಾಕಿಗಳನ್ನ ಸ್ಟೋರ್ ಮಾಡಿದ್ರೆ ಅದು ಸಹ ಕಷ್ಟ ಇದೆ. ಮತ್ತೆ ನಿಮ್ಮ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಎಲ್ಲಿ ಗಣಪತಿನ ಸ್ಟೋರ್ ಮಾಡಿ, ಎಲ್ಲಿ ಗಣಪತಿನ ನೀವು ಪ್ರತಿಷ್ಠಾಪನೆ ಮಾಡಿರ್ತೀರಾ ಆ ಜಾಗದಲ್ಲೂ ಸಹ ಪಟಾಕಿ ಹಚ್ಬೇಕಾದ್ರೆ ತುಂಬಾ ಕೇರ್ಫುಲ್ಲಾಗಿ ಅದನ್ನು ಹ್ಯಾಂಡಲ್ ಮಾಡಿ. ಸೊ ಅದ್ರ ಬಗ್ಗೆ ವಿಶೇಷವಾದ ಒಂದು ಕಾಳಜಿನ ವಹಿಸಿ ಅಂತ ಹೇಳಲಿಕ್ಕೆ ನಾವು ಬಯಸ್ತೀವಿ. ಇದರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಗಣಪತಿ ಇಮ್ಮರ್ಷನ್, ಗಣಪತಿನ ಬಿಡೋದು ಸಹ ನಮಗೆ ತುಂಬ ಚಾಲೆಂಜಿಂಗ್ ಆಗಿ ಇರುತ್ತೆ. ಯಾಕಂದರೆ ಈಗ ನಮ್ಮ chikkamagaluru ಸಿಟಿಯಲ್ಲಿ ಗಣಪತಿನ ನಾವು ಕೋಟೆಕೆರೆಯಲ್ಲಿ ಇಮ್ಮರ್ಷನ್ ಮಾಡಲಿಕ್ಕೆ ಜಾಗನ ಗುರುತಿಸಿದ್ದಾರೆ ಜಿಲ್ಲಾಡಳಿತದವರು. ಸೊ ನಾವು ಸಹ ಆ ಜಾಗನ ಹೋಗಿ ಆ ಜಾಗನ ಭೇಟಿ ಜಾಗದ ಬಗ್ಗೆ ಪರಿಶೀಲನೆ ಮಾಡಿ ಬಂದಿದ್ದೀವಿ. ಸೊ ಅಲ್ಲಿರೋಂಥ ಮುನ್ಸಿಪಲ್ ಸಿಬ್ಬಂದಿಗಳಿಗೂ ಸಹ ನಾವು ಲೈಫ್ ಜಾಕೆಟ್, ಲೈಫ್ ಬಾಯ್ ಮತ್ತು ರೋಪ್ಸ್ಗಳನ್ನ ಸಹ ಪ್ರೊವೈಡ್ ಮಾಡಿದ್ದೀವಿ. ಬಟ್ ಅಲ್ಲೇನಿದೆ ಅಂದರೆ ಒಂದು 2-3 ಸ್ಟೆಪ್ ಮುಂದೆ ಹೋದ ನಂತರ ಇಮಿಡಿಯೇಟಾಗಿ 20 ಫೀಟ್ ಡೀಪ್ ಇದೆ. ಸೊ ಹಾಗಾಗಿ ಯಾರೂ ಸಹ ಗಣಪತಿನ ನೀವಾಗಿನೇ ಮುಳುಗಿಸ್ಲಿಕ್ಕೆ ಹೋಗ್ಬೇಡಿ. ಅಲ್ಲಿ ಮುನ್ಸಿಪಲ್ ಸಿಬ್ಬಂದಿಯವರು ಇರ್ತಾರೆ, ಅವ್ರ ಕೈಗೇನೆ ಗಣಪತಿನ ಹ್ಯಾಂಡ್ ಓವರ್ ಮಾಡಿ ನಂತರ ನೀವು ಬನ್ನಿ, ಅವರು ಗಣಪತಿನ ಮುಳುಗಿಸುವಂಥ ಕೆಲಸನ ಮಾಡ್ತಾರೆ. ಅದ್ರ ಜೊತೆಗೆ ಅಲ್ಲಿ ಯಾವುದೇ ರೀತಿ ಅವಘಡಗಳು ಆಗದೇ ಇರೋ ರೀತಿ ಎಲ್ಲ ರೀತಿಯ ವ್ಯವಸ್ಥೆನೂ ಸಹ ಮಾಡಿದ್ದಾರೆ. ನಮ್ಮ ಇಲಾಖೆಯಿಂದ ಲೈಫ್ ಜಾಕೆಟ್ಸ್ಗಳು, ಲೈಫ್ ಬಾಯ್ ಮತ್ತು ರೋಪ್ಗಳನ್ನ ಸಹ ಅಲ್ಲಿ ನಾವು ಪ್ರೊವೈಡ್ ಮಾಡಿದ್ದೀವಿ. ಸೊ ಮೊದಲನೇದಾಗಿ ಗಣಪತಿ ಇಮ್ಮರ್ಷನ್ ಟೈಮಲ್ಲಿ ನಾವು ಏನು ನಮ್ಮ ಇಲಾಖೆಯಿಂದ ಏನು ಹೇಳಲಿಕ್ಕೆ ಇಷ್ಟಪಡ್ತೀವಿ ಅಂದರೆ, ಯಾರೇ ಆಗಲಿ ಎಲ್ಲಿ ಒಂದು ತಾಲೂಕು ಅಡ್ಮಿನಿಸ್ಟ್ರೇಷನ್ ಆಗಲಿ ಅಥವಾ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಆಗಲಿ ಎಲ್ಲಿ ಪರ್ಟಿಕ್ಯುಲರ್ ಜಾಗನ ಅವರು ನಿಮಗೆ ಸೂಚಿಸಿರ್ತಾರೋ ಅದೇ ಜಾಗದಲ್ಲಿ ಗಣಪತಿಯನ್ನ ನೀವು ವಿಸರ್ಜನೆ ಮಾಡಿ. ವಿಸರ್ಜನೆ ಮಾಡಲಿಕ್ಕೂ ಸಹ ಅಲ್ಲಿ ಜನಗಳಿರ್ತಾರೆ, ಸೊ ಆ ಸಿಬ್ಬಂದಿ ಇರ್ತಾರೆ, ಆ ಸಿಬ್ಬಂದಿಯವ್ರ ಕೈಗೆ ನೀವು ಗಣಪತಿನ ಕೊಡಿ, ನೀವಾಗೆ ಯಾವುದೇ ಕಾರಣಕ್ಕೂ ಹೋಗ್ಬೇಡಿ. ಇದನ್ನೊಂದು ಪಾಯಿಂಟ್ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಅದ್ರ ಜೊತೆಗೆ ಕೆಲವೊಂದು ಟೈಮ್ ರೂರಲ್ ಕಡೆ ಏನಾಗುತ್ತೆ, ಹಳ್ಳಿಗಳ ಕಡೆ ಗಣಪತಿ ಬಿಡ್ಲಿಕ್ಕೆ 4 ಜನ 5 ಜನ ಹೋಗ್ತಾರೆ. ಬಟ್ ಮೂರ್ತಿ ವಿಸರ್ಜನೆ ಆದ ತಕ್ಷಣ ಲಾಸ್ಟ್ ಯಾರು ಇರ್ತಾರೋ ಅವ್ರ ಮೇಲೇನೆ ಗಣಪತಿ ಮೂರ್ತಿ ಬೀಳುವಂಥ ಚಾನ್ಸಸ್ ಇರುತ್ತೆ. ಸೊ ಅವಾಗ ಅವರು ಕೆಳಗಡೆ ಟ್ರ್ಯಾಪ್ ಆಗೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಆದಷ್ಟು ಚಿಕ್ಕ ಗಣಪತಿ, ಪರಿಸರ ಸ್ನೇಹಿ ಗಣಪತಿನ ತಗೊಳ್ಳಿ, ಮಣ್ಣಿಂದ ಮಾಡಿರೋ ಗಣಪತಿ ತಗೊಳ್ಳಿ ಅಂತ ಹೇಳ್ತಾ, ಅದೇ ರೀತಿ ಗಣಪತಿ ಬಿಡುವಂಥ ಸಮಯದಲ್ಲಿ ನುರಿತ ಈಜುಗಾರರು ಜೊತೆಗೆ ರೋಪ್ಸ್ಗಳನ್ನ ಅಲ್ಲಿ ಇಟ್ಕೊಳ್ಳಿ. ನಮಗೆ ಲೈಫ್ ಬಾಯ್ ಅಥವಾ ಲೈಫ್ ಜಾಕೆಟ್ಸ್ ಈ ಥರದ್ದು ಇಲ್ಲ ಅಂದ್ರೂ ಸಹ ಟೈರ್ಗಳೇನಿದೆ, ನೀವು ಎಲ್ಲಿ ಎಸ್ಪೆಷಲಿ ಇವರಿಗೆ ಗಣಪತಿ ಏನು ಆಯೋಜಕರು ಏನಿರ್ತಾರೆ ಅವ್ರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀವಪ್ಪ ಅಂದ್ರೆ, ಲೈಫ್ ಜಾಕೆಟ್ಸ್ ಎಲ್ಲ ಇಲ್ಲ ಅಂತಂದ್ರೆ ಒಂದು ಟೈರಿಗೆ ನೀವು ಒಂದು ರೋಪಿಂದ ಕಟ್ಟಿ ಆ ಒಂದು ಜಾಗದಲ್ಲಿ ಇಟ್ಕೊಳ್ಳಿ. ಸೊ ಅಂತ ಏನಾಗುತ್ತೆ, ಯಾವುದೇ ಒಂದು ಗಣಪತಿ ನೀವು ಇದು ಮಾಡಕ್ ಹೋದಾಗ ಏನಾದ್ರು ಸಮಸ್ಯೆ ಆಯ್ತು ಅಂದ್ರೆ ನೀವು ಹಗ್ಗ ಕಟ್ಟಿರೋಂಥ ಟೈರನ್ನ ಆ ಜಾಗಕ್ಕೆ ಎಸೆದ್ರೆ ಸೊ ಅವರು ಯಾರೇ ಅಲ್ಲಿ ನೀರಲ್ಲಿ ಮುಳುಗಿದ್ರು ಸಹ ಆ ಟೈರನ್ನ ಇಟ್ಕೊಂಡು ಹೊರಗಡೆಗೆ. ಅದೇ ರೀತಿ ಯಾವುದೇ ರೀತಿ ಎನಿ ಎಮರ್ಜೆನ್ಸಿ ಇದ್ರೂ ಸಹ, ಅದು ಪೊಲೀಸ್ ಆಗಲಿ, fire ಆಗಲಿ ಅಥವಾ ಮೆಡಿಕಲ್ ನೀಡ್ ಆಗಲಿ, ಈ ಒಂದು ಸಮಯದಲ್ಲಿ ಏನೇ ಎಮರ್ಜೆನ್ಸಿ ಇದ್ರೂ ಸಹ 112 ಈ ಒಂದು ನಂಬರ್ಗೆ ಡಯಲ್ ಮಾಡಿ ಅಂತ ಹೇಳ್ತಾ, ಸೊ ಇಷ್ಟನ್ನ ಹೇಳ್ತಾ ಈ ಒಂದು ಕೆಲವೊಂದು ಅಡ್ವೈಸರಿಗಳನ್ನ ನಮ್ಮ chikkamagaluru ಜನತೆಯವರು ಪಾಲನೆ ಮಾಡಲಿ ಅಂತ ನಾನು ಹೇಳ್ತಾ, ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ನನ್ನ ಮಾತುಗಳನ್ನ.